ಹಾಯ್ ಹಲೋ ಎಲ್ರಿಗೂ, welcome back to my channel. So ಇವತ್ತು ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ದತ್ತ ಬಂದುಬಿಟ್ಟು ದೃಷ್ಟಿನ ಕರೀತಾ ಇರ್ತಾನೆ, ಬಾ ಇಲ್ಲಿ ಅಂತೇಳ್ಬಿಟ್ಟು. ಏನು ರೀ ಕರೆದೇ ಬಿಟ್ರಾ ಅಂತ ನಾಚ್ಕೊಳ್ತಾ ದೃಷ್ಟಿ ಕೇಳ್ತಾಳೆ. ನಾಚ್ಕೊಂಡಿದ್ದು ಸಾಕು, ನಾ ಕೇಳೋದಕ್ಕೆಲ್ಲ ಉತ್ತರ ಕೊಡು ನೀನು ಅಂತ ದತ್ತ ಹೇಳ್ತಾನೆ. ಏನು ರೀ ಏನು ಅಂತ ಹೇಳ್ರಿ, ನೀನು ಯಾಕೆ ನಾ ಏನು ಹೇಳಿದ್ದೆ ನಿನಗೆ, ನೀ ಏನು ಮಾಡಿದೆ ಅಂತ ದತ್ತ ಬೈತಾ ಇರ್ತಾನೆ ದೃಷ್ಟಿಗೆ. ನಾನೇನು ಮಾಡಿದೆ ರೀ, ಏನೂ ಮಾಡಿಲ್ವಲ್ಲ, ಎಲ್ಲ ಕರೆಕ್ಟಾಗಿ ಆಗಿದೆ ಅಲ್ರಿ ಅಂತ ದ ದೃಷ್ಟಿ ಹೇಳ್ತಾಳೆ. ಅದೆಲ್ಲ ನಾನು ಕೇಳಿದ್ದು ಸುಳ್ಳೆಲ್ಲ ಹೇಳಕ್ಕೆ ಹೋಗಬೇಡ, ನೀನು ನಿಜ ಹೇಳು ಅಂತ ದತ್ತ ಹೇಳ್ತಾನೆ. ಏನಾಯಿತು, ಎಲ್ಲ ಸರಿ ಹೋಯ್ತಲ್ಲ, ನೀನು ಲೇಟಾಗಿ ಏನಕ್ಕೆ ಬಂದೆ, ನಾನು ಎಲ್ಲಿ ಅಲ್ಲಿ ಇಲ್ಲಿ ಹೋಗಬೇಡ ಅಂತ ನಿನ್ಗೆ ಹೇಳಿರಲಿಲ್ವಾ, ಗೊತ್ತಾಗಲ್ವಾ ನಿನಗೆ ಅಂತ ದೃಷ್ಟಿಗೆ ಬೈತಾ ಇರ್ತಾನೆ. ಮತ್ತು ದತ್ತ ದೃಷ್ಟಿ ಸುಮ್ಮನೆ ನಿಂತ್ಕೊಂಡಿರೋದನ್ನು ನೋಡಿಬಿಟ್ಟು ಅವರು ಬರ್ತಾ ಇರ್ತಾರೆ ಕೆಳಗಡೆ ಪಾಟನ್ಗೆ ಇಳಿದು ಅವ್ರ ಅಣ್ಣ ಕೂಡ. ಅವರು ಏನು ಬೈತಾ ಇದ್ದಾನೆ ದತ್ತ ಅಂತ ಶಾಕ್ ಆಗಿರ್ತಾರೆ. ಮತ್ತು ಇವರು ಇಲ್ಲಿ ಸಾರಿ ಅಕ್ಕ, ನಾನು ಒಳಗಡೆ ಲಾಕೇ ಮಾಡಿ ಬಂದಿದ್ದೆ, ಆದರೆ ಅವ್ರು ಏನು ಮಾಡಿದ್ರು ಅಂತ ಗೊತ್ತಾ ಈಗ ಇಲ್ಲಕ್ಕ, ಸಾರಿ ಅಕ್ಕ ಅಂತ ಇಬ್ಬರು ಚಿ ಅವ್ರ ಚಿಕ್ಕಮ್ಮಂದರು ಮಾತಾಡ್ತಾ ಇರ್ತಾರೆ. ಹಾಗಾಗಿ ನಾನು ನೀನು ಸಪ್ರೇಟ್ ಸಪ್ರೇಟ್ ಆಗಿದ್ದರೆ ನಮ್ಮ ಪ್ಲ್ಯಾನ್ ಏನು ಸಕ್ಸಸ್ ಆಗಲ್ಲ, ನಾನು ನೀನು ಒಂದಾಗಿದ್ರೇ ಸಕ್ಸಸ್ ಆಗೋಕ್ಕೆ ಸಾಧ್ಯ ಅಂತ ಈ ಕಡೆ ಮಾತಾಡ್ಕೊಳ್ತಾ ಇರ್ತಾರೆ ಇಬ್ಬರು ಕೂಡ. ಹಾಗೆ ಇದ್ದರೆ ಏನು ಮಾಡೋಣ ಈಗ ಅಂತ ಪ್ಲ್ಯಾನಿಂಗ್ ಕೂಡ ಮಾಡ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ಬಂದುಬಿಟ್ಟು ಅವರು ಮಾಡಿರೋದನ್ನು ನಿಮ್ಮ ಯಜಮಾನ್ರು ಫೋನ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ಮೊನ್ನೆ ಒಳಗಡೆ ಹಾಕಿ ಬಂದಿದ್ದನ್ನು ನೆನೆಸ್ಕೊಳ್ತಾ ಇರ್ತಾಳೆ. ಹಾಗೆ ನಿಮ್ಮ ಅಕ್ಕಂದರೆ ಒಳಗಡೆ ಹಾಕಿ ನಾನು ಲಾಕ್ ಮಾಡಿ ಬಂದಿದ್ದಾರೆ ಅಂತ ಹೇಗ್ರಿ ನಾನು ನಿಮ್ಮ ಜ ನಿಮ್ಮ ಮುಂದೆ ಹೇಳೋದು ಅಂತ ದೃಷ್ಟಿ ಹೇಳ್ತಾ ಇರ್ತಾಳೆ. ನಿಮ್ಮ ಅಕ್ಕ ಅಂದರೆ ನೀವು ನಂಬ್ತೀರಾ ರೀ ಅಂತ ದೃಷ್ಟಿ ಹೇಳ್ತಾರೆ. ಮತ್ತೆ ನಾನು ಸುಳ್ಳು ಹೇಳಿದರೆ ತಪ್ಪಾಗುತ್ತೆ, ಇವಾಗಲೇ ಸಿಕ್ಕಾಪಟ್ಟೆ ನಮ್ಮ ಮೇಲೆ ಸಿಟ್ಟಿದ್ದಾರೆ ಇವರು ಅಂತೇಳ್ಬಿಟ್ಟು ದೃಷ್ಟಿ ಹೇಳ್ತಾ ಇರ್ತಾಳೆ. ನಿಜ ಹೇಳು, ಮನಸ್ಸಲ್ಲೇ ಮಾತಾಡ್ಕೊಳ್ತಾ ಇದ್ದರೆ ನೀ ಏನು ಗೊತ್ತಾಗುತ್ತೆ, ನಿನ್ನ ಮನಸ್ಸಲ್ಲಿ ಮಾತಾಡ್ಕೊಳ್ಳೋದು ನಾನು ತಿಳ್ಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಬಾಯಿ ಬಿಟ್ಟು ಮಾತಾಡೋ, ಅದು ಯಾ ಏನಾಯಿತು ಎಂತಾಯಿತು ಅಂತ ಒಂದು ಸ್ವಲ್ಪ ಹೇಳು ಅಂತ ದತ್ತ ಕೇಳ್ತಾ ಇರ್ತಾನೆ. ಅದನ್ನು ದೃಷ್ಟಿ ಏನು ಹೇಳ್ತಾಳೆ ಅಂತ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ನಿಮಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ ಹಾಕಿ. Thank you for watching, keep support, thank you.